ಹಾಯ್, ಹಲೋ, ನಮಸ್ಕಾರ ಫ್ರೆಂಡ್ಸ್, ramyaprasadlifestyleಗೆ ಸ್ವಾಗತ. ಎಲ್ಲರೂ ಚೆನ್ನಾಗಿದ್ದೀರಾ ಅಲ್ವಾ? ಇವತ್ತು ನಾನು ನಿಮ್ಮೆಲ್ಲರಿಗೂ ಒಂದಷ್ಟು saree ಕಲೆಕ್ಷನ್ಸನ್ನು ತೋರಿಸೋಣ ಅಂತ ಇದ್ದೀನಿ. ತುಂಬಾ ಅಫೋರ್ಡಬಲ್ ಪ್ರೈಸಲ್ಲಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಹಾಕೊಂಡ್ರಂತೂ ತುಂಬ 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 ಬ್ಯೂಟಿಫುಲ್ಲಾಗಿ ಕಾಣ್ತೀರಾ. ಅಷ್ಟು ಒಳ್ಳೊಳ್ಳೆ sarees ಇದೆ, ಅಷ್ಟು ಒಳ್ಳೊಳ್ಳೆ sarees ಕಲೆಕ್ಷನ್ಸ್ ಇದೆ. ನನ್ನ ರಿಲೇಟಿವ್ ಒಬ್ಬರು ಹೊಸದಾಗಿ ಈ saree ಬಿಸ್ನೆಸ್ಸನ್ನು ಸ್ಟಾರ್ಟ್ ಮಾಡ್ತಾಯಿದ್ರು. ಒಂದಷ್ಟು ಸ್ಯಾಂಪಲ್ಸನ್ನು ತೋರಿಸೋಣ ಅಂತ ಹೊರಟಿದ್ದೀನಿ. ನಿಮಗೆ ಇಷ್ಟ ಆಗುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ಬನ್ನಿ ಈಗ ಒಂದೊಂದಾಗಿ ನೋಡ್ಕೊಂಡು ಬರೋಣ. ಮೊದಲನೇದಾಗಿ ನೋಡಿ, ಇಲ್ಲೊಂದು ಡಾರ್ಕ್ ಗ್ರೀನ್ ಕಲರ್ saree ಇದೆ. ಬಾಟಲ್ ಗ್ರೀನ್ ಅಂತ ಹೇಳ್ತೀವಲ್ಲ, ಆ ಥರ ಗ್ರೀನ್. ಅದಕ್ಕೆ ಸ್ವಲ್ಪ ಡಾರ್ಕ್ ಪರ್ಪಲ್ ಕಲರ್ ಬಾರ್ಡರ್ ಇದೆ. ಮೀಡಿಯಮ್ ಸೈಜ್ ಬಾರ್ಡರ್ saree ತುಂಬ ಚೆನ್ನಾಗಿದೆ ನೋಡಿ. ಸೆರಗು ಈ ರೀತಿ ಬರುತ್ತೆ, ಬ್ಲೌಸ್ ಈ ರೀತಿ ಬುಟ್ಟ ಬುಟ್ಟ ಡಿಸೈನ್ಸ್ ಇದೆ. ನೋಡಿ, ನೆಕ್ಸ್ಟ್ ಈ ಥರ ಒಂದು ಬಿಗ್ ಬಾರ್ಡರ್ saree ಇದೆ. ಪಿಸ್ತಾ ಗ್ರೀನ್ ಕಲರ್ saree, ಅದಕ್ಕೆ ಬಾಟಲ್ ಗ್ರೀನ್ ಕಲರ್ ಬಾರ್ಡರ್ ಇದೆ. ನೋಡಿ ಎಷ್ಟು ಅಗಲ ಇದೆ ಬಾರ್ಡರು. ಇದಕ್ಕೂ ಅಷ್ಟೇ ಫುಲ್ ಬ್ಲೌಸ್ ಈ ಥರ ಬುಟ್ಟ ಬುಟ್ಟ ಡಿಸೈನ್ಸ್ ಇದೆ. ಸೆರಗು ಬಂದು ಫುಲ್ ಡಿಸೈನ್ ಇದೆ ಡಾರ್ಕ್ ಗ್ರೀನಲ್ಲಿ, ತುಂಬ ರಿಚ್ ಆಗಿದೆ. ಇದು ಕೂಡ ಆಲ್ ಓವರ್ the saree ಮಧ್ಯ ಮಧ್ಯ ಲೈನ್ಸ್ ಇದೆ, ಡಿಸೈನ್ಸ್ ಇದೆ. ತುಂಬ ಚೆನ್ನಾಗಿದೆ ಆ್ಯಕ್ಚುಲಿ. ಹಾಕ್ಕೊಂಡ್ರೆ ಅಂತೂ ಒಳ್ಳೆ ಗ್ರ್ಯಾಂಡ್ ಲುಕ್ ನಿಮಗೆ ಸಿಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇದರಲ್ಲೂ ಕೂಡ ಬೇರೆ ಬೇರೆ ಡಿಫ್ರೆಂಟ್ ಆಗಿರುವಂಥ ಕಲರ್ಸ್ ಇದೆ. ನೀವು ಮೇಲ್ಗಡೆ ಕಾಣ್ತಾ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ನೋಡಿ, ಈ ಥರ ಒಂದು ಸಿಂಪಲ್ sarees ಇದೆ. ಇದು ಕೂಡ ನೋಡೋದಕ್ಕೆ ಸಿಂಪಲ್ ಆಗಿರ್ಬೋದು, ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸದ್ಯಕ್ಕೆ ಒಂದೆರಡು ತೋರಿಸ್ತಾ ಇದ್ದೀನಿ. ನಾರ್ಮಲ್ ಡೈಲಿ wear sarees ಕೂಡ ಇದೆ ನೋಡಿ, ಈ ಥರ ಸಾಕಷ್ಟು. ಇದು ಅಷ್ಟೇ ತುಂಬ ಸಾಫ್ಟಾಗಿರುತ್ತೆ, ನಿಮಗೆ ಉಟ್ಕೊಳ್ಳೋಕ್ಕೆ ಈಸಿ, ವಾಶ್ ಮಾಡೋಕ್ಕೂ ಈಸಿ. ಈ ಥರ sarees ಕೂಡ ಇದೆ. ಇದೆಲ್ಲ ಡೈಲಿ ವೇರ್ಗೆ ತುಂಬ ಕಂಫರ್ಟಬಲ್ sarees ಅಂತ ಹೇಳ್ಬೋದು. ಇದರಲ್ಲೂ ಸಾಕಷ್ಟು ವೆರೈಟೀಸ್ ಇದೆ, ಡಿಸೈನ್ಸ್ ಇದೆ, ಪ್ಯಾಟರ್ನ್ಸ್ ಇದೆ, ಕಲರ್ಸ್ ಕಾಂಬಿನೇಷನ್ಸ್ ಕೂಡ ಇದರಲ್ಲಿ ಸಾಕಷ್ಟು ವೆರೈಟೀಸ್ ಇದೆ. ಹಾಗೆ ಫ್ರೆಂಡ್ಸ್, ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ ಆಲ್ ಆಪ್ಷನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನನ್ನ ಮುಂದೆ ಹಾಕೋ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ಸ್ ನಿಮಗೆ ಸಿಗುತ್ತೆ. ನೋಡಿ, ಈ ರೀತಿ ಇದೆಲ್ಲ ಸಿಂಪಲ್ sarees. ಜಸ್ಟ್ ನೋಡಿ, ಇಲ್ಲಿ ಪ್ರೈಸ್ ಮೆನ್ಷನ್ ಮಾಡಿದ್ದೀನಿ, ಜಸ್ಟ್ 300ಗೆ ಈ ಥರ ವೆರೈಟೀಸ್ ಆಫ್ sarees ನಿಮಗೆ ಸಿಗುತ್ತೆ. ನೋಡಿ, ಇದೀಗ ನೆಕ್ಸ್ಟ್ ಪ್ಯಾಟ್ರನ್ ಈ ಥರದ್ದು ನೋಡಿ, ಈ ಥರ ಒಂದು ಬ್ಲೂ ಕಲರ್ saree ಇದೆ. ಮಾವಿನಕಾಯಿ ಡಿಸೈನ್ಸ್ ಇರುವಂಥ saree ತುಂಬಾ ಚೆನ್ನಾಗಿರುತ್ತೆ. ಒಂದು ಸಿಂಗಲ್ ಆಗಿ ಸಣ್ಣ ಬಾರ್ಡರ್ ಇರುತ್ತೆ. ಇದೆಲ್ಲ ಉಟ್ಕೊಂಡ್ರಂತೂ ತುಂಬಾ ಒಳ್ಳೆ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿದೆ ಈ ಥರ sarees. ಬ್ಲೌಸಲ್ಲೂ ಕೂಡ ಡಿಸೈನ್ಸ್ ಇದೆ, ಸೆರಗು ಕೂಡ ಡಿಸೈನ್ ಇದೆ. ಹಾಕೊಂಡ್ರೆ ತುಂಬ ಒಳ್ಳೆ ಲುಕ್ ಕೊಡುತ್ತೆ ಈ ಥರ sarees. ರಾಯಲ್ ಬ್ಲೂ ಮತ್ತು ಗ್ರೀನ್ ಕಲರಲ್ಲಿ ಸದ್ಯಕ್ಕೆ ನಾನು ಇದೆರಡು ಪ್ಯಾಟರ್ನನ್ನು ತೋರಿಸ್ತಾ ಇದ್ದೀನಿ.
ನೆಕ್ಸ್ಟ್ ಈ ಥರ ಎಲ್ಲರ ಹಾಟ್ ಫೇವ್ರೇಟ್, ಇವಾಗಂತೂ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಈ ಥರ sarees ನೋಡಿ, ಆಲ್ ಓವರ್ the saree ಈ ಥರ ಬರುತ್ತೆ. ಅದು ಬ್ಲೌಸ್ ಕೂಡ ಈ ರೀತಿ ಡಿಸೈನ್ಸ್ ಇದೆ. ಸಾಫ್ಟ್ cotton sarees ಇದೆಲ್ಲ ತುಂಬಾ ಕಂಫರ್ಟಬಲ್ sarees ಅಂತ ಹೇಳ್ಬೋದು. ಎಲ್ಲ ಸೀಸನ್ಗೂ ಈ ಥರದ್ದೊಂದು sarees ನಿಮಗೆ ಕಂಫರ್ಟ್ ಫೀಲ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ನಾರ್ಮಲಾಗಿ ಯಾವುದಾದ್ರೂ ಸಣ್ಣ ಪುಟ್ಟ ಪೂಜೆಗಳಿದ್ದರೆ, ಸಣ್ಣ ಪುಟ್ಟ ಫಂಕ್ಷನ್ಸ್ಗಳೇನಾದರೂ ಇದ್ದರೆ ಈ ಥರ ನೀವು ಸ್ಯಾರೀಸ್ನ ವೇರ್ ಮಾಡ್ಬೋದು. ತುಂಬ ಎಲಿಗೆಂಟಾಗಿ ಕಾಣಿಸುತ್ತೆ. ನೋಡಿ, ಬ್ಲೌಸ್ ಪೀಸ್ ಈ ರೀತಿ ಬರುತ್ತೆ. ಬಾರ್ಡರ್ ಬಂದು ಈ ರೀತಿ small small dotted dotted designs ಇದೆ. ಆಲ್ ಓವರ್ the saree ಇದೇ ಥರ ಡಿಸೈನ್ಸ್ ಇದೆ, ತುಂಬ ಚೆನ್ನಾಗಿರುತ್ತೆ. ಬೇರೆ ಈ ಥರ ಸ್ಯಾರೀಸಲ್ಲೂ ಕೂಡ ಬೇರೆ ಬೇರೆ ಡಿಸೈನ್ಸು, ವೆರೈಟೀಸು, ಕಲರ್ಸು ಅವೈಲೇಬಲ್ ಇರುತ್ತೆ. ಮೇಲ್ಗಡೆ ಕಾಣ್ತಾ ಇರುವಂಥ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಕಂಪ್ಲೀಟಾಗಿ ಡೀಟೇಲ್ಸ್ನ ನೀವು ಪಡ್ಕೊಳ್ಬೋದು. ಇದು ಶಾಪ್ ಬಂದು ಮಂಡ್ಯದಲ್ಲಿದೆ, ಮಂಡ್ಯ ಸಿಟಿನಲ್ಲೇ ಇರುವಂಥದ್ದು. ಯಾರೆಲ್ಲ ಮಂಡ್ಯ ಸುತ್ತಮುತ್ತ ಇದ್ದೀರಾ, ನೀವು ಡೈರೆಕ್ಟಾಗಿ ಹೋಗಿ ತೊಗೊಂಡ್ರಂತೂ ಇನ್ನೂ ಹೆಚ್ಚಿನ ಕಲೆಕ್ಷನ್ಸ್ಗಳು ನಿಮಗೆ ಇರುತ್ತೆ, ಒಂದಕ್ಕಿಂತ ಒಂದು ಚೆನ್ನಾಗಿರುತ್ತೆ. ನೆಕ್ಸ್ಟ್ ಇಲ್ಲೊಂದು ವಾವ್ ಗ್ರ್ಯಾಂಡ್ ರಿಚ್ ಇರುವಂಥ ರಾಯಲ್ ಬ್ಲೂ ಕಲರ್ saree ನೋಡಿ. ಇದು ಕೂಡ ಫುಲ್ ಈ ರೀತಿ ಲೈನ್ ಲೈನ್ ಅಡ್ಡಡ್ಡ ಇರುವಂಥ saree ಇದು. ಆಲ್ ಓವರ್ the saree ಅದೇ ಥರ ಬರುತ್ತೆ. ಈಗ ನೀವು ನೋಡ್ತಾ ಇದ್ದೀರಲ್ಲ, ಇದು ಬಂದು ಸೆರಗು. ಸೆರಗು ತುಂಬ ರಿಚ್ ಆಗಿದೆ, ವಿತ್ ಬಾರ್ಡರ್ ಇರುವಂಥ ಪ್ಲೇನ್ ಬ್ಲೌಸ್ ಪೀಸ್ ಇರುತ್ತೆ. ವರ್ಕ್ ಮಾಡಿ ಕೂಡ ಹಾಕ್ಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ ಈ ಥರ sarees. ಇದೆಲ್ಲ ಎಷ್ಟು ಸಾಫ್ಟ್ ಇರುತ್ತೆ, ಲೈಟ್ ವೆಯ್ಟ್ ಇದೆ ಅಂತಂದರೆ ಉಟ್ಕೊಂಡಿದ್ದೀರಾ ಅಂತಲೇ ಗೊತ್ತಾಗಲ್ಲ. ಉಟ್ಕೊಂಡ್ರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ತುಂಬ ಲೈಟ್ ವೆಯ್ಟೆಡ್ sarees ತುಂಬ ಚೆನ್ನಾಗಿರುತ್ತೆ. ಈ ಥರ ಬೇರೆ ಬೇರೆ ಕಲರ್ಸಲ್ಲಿ, ವೆರೈಟಿ ಆಫ್ ಡಿಸೈನ್ಸಲ್ಲಿ sarees ಅವೈಲೇಬಲ್ ಇರುತ್ತೆ. ಒಂದು ಸಲ ನೀವು ಡೈರೆಕ್ಟಾಗಿ ಮೀಟ್ ಮಾಡಿ ತೊಗೊಳ್ಳೋದು ಒಳ್ಳೆಯದು. ಡೈರೆಕ್ಟಾಗಿ ನೋಡಿದ್ರೆ ತುಂಬ ವೆರೈಟೀಸಲ್ಲಿ ತುಂಬ ಜಾಸ್ತಿ ಕಲೆಕ್ಷನ್ ನೋಡ್ಬೋದು. ನಾನಿಲ್ಲಿ ಒಂದೆರಡು ಪ್ಯಾಟರ್ನ್ಸನ್ನು ನಾನು ನಿಮಗೆ ತೋರಿಸಿರ್ತೀನಿ ಅಷ್ಟೇ. ಸೊ ಒಂದು ಸಲ ಡೈರೆಕ್ಟಾಗಿ ಮೀಟ್ ಮಾಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಮೇಲ್ಗಡೆ ಬರ್ತಾ ಇರುವಂಥ ನಂಬರ್ಗೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿಕೊಂಡು ಪರ್ಚೇಸ್ ಮಾಡಿ. ನೋಡಿ, ಈಗ ಕಾಂಟ್ರಾಸ್ಟ್ ಬಾರ್ಡರ್ ಇರುವಂಥ sarees ಇದೆ. ಎಲ್ಲ ಆಲ್ ಓವರ್ the saree ಈ ಥರ ಲೈನ್ಸ್ ಲೈನ್ಸ್ ಬರುತ್ತೆ. ಬಾರ್ಡರ್ ಬಂದು ಗೋಲ್ಡ್ ಕಲರಲ್ಲಿ ಬಾರ್ಡರ್ ಇದೆ, ಮತ್ತು ಸೆರಗು ಕೂಡ ಇದೆ, ಫುಲ್ ಡಿಸೈನ್ ಇದೆ. ಇದರಲ್ಲೂ ಕೂಡ ಒಂದು ನಾಲ್ಕೈದು ಕಲರ್ಸನ್ನು ನಾನಿಲ್ಲಿ ನಿಮಗೆ ತೋರಿಸ್ತಾ ಇದ್ದೀನಿ. ಚೆನ್ನಾಗಿರುತ್ತೆ ಇದೆಲ್ಲ. ಇದೆಲ್ಲ ಹಾಕೊಂಡ್ರೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ಬ್ಲೌಸ್ ಕೂಡ ಅದೇ ಥರ ಇರುತ್ತೆ. ಇನ್ನೊಂದು ಪ್ಲೇನ್ sarees, ಈ ಥರದಂತೂ ರೆಡ್ ಕಲರ್ saree. ಈ ಥರ ಎಲ್ಲ ಇವಾಗ ತುಂಬ ಜಾಸ್ತಿ ಇಷ್ಟಪಡ್ತಾರೆ. ಇದಕ್ಕೆ ಒಂದು ಬ್ಲೌಸ್ ಬಂದು ರೆಡ್ ಕಲರ್ ರನ್ನಿಂಗ್ ಬ್ಲೌಸೇ ಇರುತ್ತೆ. ಬಟ್ ನೀವು ಬೇರೆ ಬೇರೆ ಕಾಂಟ್ರಾಸ್ಟ್ ಕಲರಲ್ಲಿ ಕೂಡ ನೀವು ಹಾಕ್ಕೋಬೋದು. ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಥರದ್ದೆಲ್ಲ ಸ್ಯಾರೀಸು. ಫೋಟೋಸ್ಗೂ ಚೆನ್ನಾಗಿರುತ್ತೆ. ನೀವು ಯಾವುದಾದ್ರೂ ಫ್ಯಾಮಿಲಿ ಫಂಕ್ಷನ್ಸ್ಗೆಲ್ಲ ಹಾಕೊಂಡು ಹೋದರೆ ಖಂಡಿತ ಕೇಳ್ತಾರೆ ಈ ಥರ sarees ಎಲ್ಲಿ ತೊಗೊಂಡೆ ಅಂತ.
ಅಷ್ಟು ಚೆನ್ನಾಗಿರುತ್ತೆ, ಎಲ್ರಿಗೂ ಕೂಡ ಮ್ಯಾಚ್ ಆಗುತ್ತೆ. ಎಂಥ ನೀವು ಸಣ್ಣ ಇರ್ಬೋದು, ದಪ್ಪ ಇರ್ಬೋದು, ಎಲ್ಲರಿಗೂ ಕೂಡ ಈ ಥರ sarees ಎಲ್ಲ ಮ್ಯಾಚ್ ಆಗುತ್ತೆ. ಸೊ ಮಿಸ್ ಮಾಡಬೇಡಿ, ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇದೆ, ತುಂಬ ಚೆನ್ನಾಗಿದೆ, ಅಫೋರ್ಡಬಲ್ ಪ್ರೈಸಲ್ಲೇ ಕೂಡ ಇದೆ ಅಂತ ಹೇಳ್ಬೋದು. ನೋಡಿ, ಇದರಲ್ಲೂ ಬೇರೆ ಬೇರೆ ಥರ ಕಲರ್ಸ್ ಇದೆ. Blue colour, dark blue colour ಇದೆ, ಮತ್ತು ಇದರಲ್ಲಿ ಯೆಲ್ಲೋ ಕಲರ್ ಕೂಡ ಇದೆ. ಚೆನ್ನಾಗಿದೆ ಈ ಥರ sarees ಕೂಡ. ಇನ್ನು ಎಲ್ಲರಿಗೂ ಇಷ್ಟ ಆಗಿರುವಂಥ ಕ್ರೇಪ್ silk sarees ಇದೆ. ನೋಡಿ, ಇದು ಅಷ್ಟೇ ಡಾರ್ಕ್ ಗ್ರೀನ್ ಕಲರ್ sarees. ಇದಕ್ಕೆ ರೆಡ್ ಕಲರ್ ಬಾರ್ಡರ್ ಇದೆ. ತುಂಬ ಚೆನ್ನಾಗಿರುತ್ತೆ ಈ ಥರದಂತೂ. ಈ ಥರದ್ದೆಲ್ಲ ಸೆಮಿ ಮೈಸೂರು silk sarees ಅಂತ ಹೇಳ್ಬೋದು. ಸೇಮ್ ಅದೇ ಥರ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿರುತ್ತೆ ಈ ಥರ sarees. ಇವಾಗ ಜಾಸ್ತಿ ರನ್ನಿಂಗ್ ಇರುವಂಥ ಸ್ಯಾರೀಸೇ ಇದು. ಇದೆಲ್ಲ ಬೇರೆ ಕಡೆಗೆ ಕಂಪೇರ್ ಮಾಡಿದ್ರೆ ತುಂಬ ಕಮ್ಮಿಗೆ ಸಿಗುತ್ತೆ. ಅರೌಂಡ್ 1600, 700ಗೆಲ್ಲ ಈ ಥರ ಒಂದು ಗ್ರ್ಯಾಂಡ್ ಲುಕ್ sarees ನಿಮಗೆ ಸಿಗುತ್ತೆ. ಇದೆಲ್ಲ ಹಾಕೊಂಡ್ರಂತೂ ತುಂಬಾ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿರುತ್ತೆ. ಪೂಜೆ ಪುನಸ್ಕಾರಗಳಿಗೆ, ಮದುವೆಗಳಿಗೆ, ಫಂಕ್ಷನ್ಗಳಿಗೆ ಈ ಥರದ sarees ನೀವು ಹಾಕೊಂಡ್ರೆ ಎಷ್ಟು ಲುಕ್ಕಾಗಿರುತ್ತೆ ಗೊತ್ತಾ? ತುಂಬ ಚೆನ್ನಾಗಿರುತ್ತೆ ಈ ಥರ sarees ಎಲ್ಲ. ಇದರಲ್ಲೂ ಈ ಥರ sarees ತುಂಬಾ ಇದೆ ಇವ್ರ ಹತ್ರ. ಕಲರ್ಸಲ್ಲಿ, ಕಾಂಬಿನೇಷನ್ಸಲ್ಲಿ ತುಂಬ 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 ಚೆನ್ನಾಗಿರುತ್ತೆ. ಡಾರ್ಕ್ ಬ್ಲೂಗೆ ಪಿಂಕ್ ಕಾಂಬಿನೇಷನ್ ಇದೆ, ಗ್ರೀನ್ಗೆ ರೆಡ್ ಕಾಂಬಿನೇಷನು, ಮಸ್ಟರ್ಡ್ ಕಲರ್ಗೆ ಪರ್ಪಲ್ಸ್ ಬಾರ್ಡರ್ ಇದೆ. ಈ ಥರ sarees ಎಲ್ಲರಿಗೂ ಚೆನ್ನಾಗಿ ಕಾಣಿಸುತ್ತೆ, ತುಂಬ ಟ್ರೆಡಿಷನಲ್ ಲುಕ್ ಕೊಡುತ್ತೆ. ಸೊ ಈ ಥರ ತುಂಬ ಚೆನ್ನಾಗಿರುತ್ತೆ. ಇನ್ನೊಂದು ರಾಯಲ್ ಬ್ಲೂ ಕಲರ್ saree ಇದೆ, ಅದಕ್ಕೆ light blue colour border saree. ಇದು ಕೂಡ ಒಂದು ರೇರ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಇವಾಗೆಲ್ಲ ಈ ಥರ ಕಾಂಬಿನೇಷನ್ಸ್ ಎಲ್ಲರಿಗೂ ಇಷ್ಟ ಆಗುತ್ತೆ. ಇದು ಕೂಡ ಹಾಫ್ ಆ್ಯಂಡ್ ಹಾಫ್ saree ಇದು. ಕೆಳಗಡೆ ಪಾರ್ಟಲ್ಲಿ ಮಾತ್ರ ಲೈನ್ ಲೈನ್ ಇರೋಂತೆ. Next half saree full plain ಇರುತ್ತೆ. ಮೇಲ್ಗಡೆ ಸಣ್ಣ ಬಾರ್ಡರ್ ಕೂಡ ಇದೆ. ಇದು ಕೂಡ ತುಂಬ ಡಿಫ್ರೆಂಟ್ ಪ್ಯಾಟ್ರನ್, ತುಂಬ ಚೆನ್ನಾಗಿರುತ್ತೆ. ನೋಡಿ, ಬ್ಲೌಸಲ್ಲಿ ಸಣ್ಣ ಸಣ್ಣ ಡಿಸೈನ್ಸ್ ಇದೆ. ಸೆರಗು ಬಂದು ಈ ಥರ ಲೈನ್ಸ್ ಇದೆ. ಆಲ್ ಓವರ್ the saree ಇದೇ ಥರ ಬರುತ್ತೆ. ತುಂಬಾ ಚೆನ್ನಾಗಿದೆ ಈ ಥರ sarees ಕೂಡ. ಎಲ್ಲನೂ ತುಂಬ ಸಾಫ್ಟ್ ಆಗಿರೋವಂಥ sarees, ಲೈಟ್ ವೆಯ್ಟೆಡ್ ಆಗಿರುತ್ತೆ. ನೀವು ಹಾಕೊಂಡ್ರೆ ತುಂಬ ದಪ್ಪ ಕಾಣ್ತೀವಿ ಆ ಥರದ್ದೆಲ್ಲ ಏನೂ ಫೀಲ್ ಬೇಡ. ತುಂಬಾ ಚೆನ್ನಾಗಿರುತ್ತೆ, ತುಂಬ ಕಂಫರ್ಟಬಲ್ ಆಗಿರುತ್ತೆ. ಹಾಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುವಂಥ sarees ಇದೆಲ್ಲ. ಒಳ್ಳೆ ಲುಕ್ ಇದೆ ಈ ಥರದ್ದೆಲ್ಲ. ನೀವು ಕೂಡ ಟ್ರೈ ಮಾಡಿ, ನೀವು ಒಂದು ಸಲ ಕಾಲ್ ಮಾಡಿ, ನೀವು ಕೂಡ ಇಷ್ಟ ಆದರೆ ಖಂಡಿತ ಪರ್ಚೇಸ್ ಮಾಡಿ. ಹಾಂ ಫ್ರೆಂಡ್ಸ್, ಯಾರಿಗೆಲ್ಲ ನನ್ನ ವೀಡಿಯೋಸ್ ಇಷ್ಟ ಆಗ್ತಾಯಿದೆ, ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ದೀರಾ, ಯಾರಿಗೆಲ್ಲ ವೀಡಿಯೋಸ್ ಇಷ್ಟ ಆಗ್ತಾಯಿದೆ, ಪ್ಲೀಸ್ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಮೆಂಬರ್ಸ್ ಎಲ್ಲರ ಜೊತೆ ಕೂಡ ವೀಡಿಯೋಸ್ನ ಶೇರ್ ಮಾಡ್ಕೊಳ್ಳಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡ್ಕೊಳ್ಳಿ ಅಂತ ಕೇಳ್ಕೊತೀನಿ.
ನೋಡಿ, ಈ ಥರ ಕ್ರೇಪ್ silk sarees ಇದು. ಮತ್ತಷ್ಟು ಹೆಚ್ಚು ಬೇರೆ ಬೇರೆ ಕಲರ್ಸ್, ಯಾವ್ಯಾವ ಥರ ಕಲರ್ಸ್ ಅವೈಲಬಲ್ ಇದೆ ಅಂತ ಈ ಥರ sarees ಇದು. ನೋಡಿ, ನೆಕ್ಸ್ಟ್ ಇವಾಗ ನೋಡ್ತಾ ಇದ್ದೀರಾ ನೀವು, ಇದನ್ನು ಅಂಬಾರಿ ಸೀರೆ ಅಂತ ಕರೀತಾರೆ. ತುಂಬ ಚೆನ್ನಾಗಿರುತ್ತೆ ನೋಡಿ. ಇದು ಎಷ್ಟು ಗ್ರ್ಯಾಂಡ್ ಲುಕ್ ಇರುತ್ತೆ ಗೊತ್ತಾ? ನೆರಿಗೆ ಎಲ್ಲ ಉಟ್ಟು ಐರನ್ ಮಾಡಿ ಉಟ್ಕೊಂಡ್ರಂತೂ ತುಂಬಾ ಗ್ರ್ಯಾಂಡಾಗಿ ಕಾಣಿಸುತ್ತೆ ಈ ಥರ sarees. Sarees ಎಲ್ಲ ಅರೌಂಡ್ ನಿಮಗೆ ಒಂದು 1800ರಲ್ಲಿ ಈ ಥರ saree ಸಿಗುತ್ತೆ. ನೋಡಿ, ಬ್ಲೌಸ್ ಬಂದು ಈ ಥರ ಪ್ಲೇನ್ ಬ್ಲೌಸ್ ಇದೆ ಡಾರ್ಕ್ ಪಿಂಕಲ್ಲಿ. ಇದಕ್ಕೆ ನೀವು ವರ್ಕ್ ಮಾಡಿ ಹಾಕ್ಸ್ಕೋಬೋದು. ಇವಾಗೆಲ್ಲ ವೆರೈಟೀಸ್ ಆಫ್ ಡ್ರೆಸ್ಗಳನ್ನ ಕೂಡ ಸ್ಟಿಚ್ ಮಾಡಿಸ್ಬೋದು. ತುಂಬ ಚೆನ್ನಾಗಿರುತ್ತೆ ಈ ಥರ sarees ಕೂಡ. ಮಿಸ್ ಮಾಡದೆ ಇದನ್ನು ಒಂದ್ಸಲ ನೀವು ನೋಡಿ ಪರ್ಚೇಸ್ ಮಾಡಿ ಅಂತ ಹೇಳ್ತೀನಿ. ಚೆನ್ನಾಗಿರುತ್ತೆ ಈ ಥರ sarees ಎಲ್ಲ, ತುಂಬ ಒಳ್ಳೆ ಲುಕ್ ಕೊಡುತ್ತೆ. ಇವಾಗಿನ ಟ್ರೆಂಡಲ್ಲಿ ಇರುವಂಥ ಸ್ಯಾರೀಸೇ ಎಲ್ಲನೂ. ಒಂದಕ್ಕಿಂತ ಒಂದು ಕಲೆಕ್ಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಲ್ವಾ? ಸೊ ತುಂಬಾ ಚೆನ್ನಾಗಿದೆ. ಸೊ ಒಳ್ಳೊಳ್ಳೆ ಕಲೆಕ್ಷನ್ಸ್ ಇದೆ. ಬೇರೆ ಬೇರೆ ಪ್ಯಾಟ್ರನ್ಸಲ್ಲಿ, ಕಲರ್ ಕಾಂಬಿನೇಷನ್ಸಲ್ಲಿ sarees ಅವೈಲಬಲ್ ಇದೆ. sarees ಅಷ್ಟೇ ಅಲ್ಲ, ಡ್ರೆಸ್ಗಳು ಕೂಡ ಸಿಗುತ್ತೆ, ಜೆಂಟ್ಸ್ಗೆ ಶರ್ಟ್ಸ್ಗಳು ಕೂಡ ಸಿಗುತ್ತೆ. ಸೊ ಡೈರೆಕ್ಟಾಗಿ ಒಂದು ಸಲ ನೀವು ವಿಸಿಟ್ ಮಾಡಿ ನೋಡಿ, ನಿಮಗೆ ಯಾವ್ಯಾವ ಥರ ಇಷ್ಟ ಆಗುತ್ತೆ ಅದನ್ನೆಲ್ಲ ನೀವು ನೋಡಿ ಪರ್ಚೇಸ್ ಮಾಡ್ಕೋಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇದಾಗಿತ್ತು ಇವತ್ತಿನ ನನ್ನ ವೀಡಿಯೋಸ್. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಮತ್ತಷ್ಟು ವೀಡಿಯೋಸ್ಗಳ ಜೊತೆ ಮತ್ತೆ ನಿಮ್ಮ ಮುಂದೆ ಸಿಗ್ತೀನಿ. Usually cooking related, healthy recipes, health tips related ವೀಡಿಯೋಸ್ಗಳನ್ನ ನೀವು ನನ್ನ ಚಾನಲ್ನಲ್ಲಿ ರೆಗ್ಯುಲರ್ ಆಗಿ ನೋಡ್ಬೋದು. ಸೊ ಪ್ಲೀಸ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. Thank you so much for watching.